ಸ್ನೇಹಿತರೆ, 9ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 9ನೇ ತರಗತಿಯ ವಿಜ್ಞಾನದ ಘಟಕವಾದಂತಹ ಅಧ್ಯಾಯ 5 ಜೀವದ ಮೂಲ ಘಟಕ, ಈ ಘಟಕವನ್ನು ಸಂಪೂರ್ಣವಾಗಿ ಚರ್ಚೆಯನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಕಾಣುತ್ತೆ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಜೀವದ ಮೂಲ ಘಟಕ ಈ ಅಧ್ಯಾಯದಲ್ಲಿ ಬರ್ತಕ್ಕಂಥ ಅಂಶಗಳನ್ನು ಒಂದೊಂದಾಗಿ ಚರ್ಚೆ ಮಾಡೋಣ. ಅಧ್ಯಾಯ 5 ಜೀವದ ಮೂಲ ಘಟಕ. ಅಂದ್ರೆ ಜೀವದ ಮೂಲ ಘಟಕ ಯಾವುದಂದ್ರೆ ಜೀವಕೋಶ ಅಂತ ಬರ್ತವೆ. ಜೀವಕೋಶ ಅಂದ್ರೆ ಜೀವಿಯ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕವೇ ಜೀವಕೋಶ ಅಂತ ಕರಿತೇವೆ. ಈ ಜೀವಕೋಶನ ಮೊದಲ ಬಾರಿಗೆ ಯಾರು ಕಂಡು ಹಿಡಿದ್ರು ಅಂದಾಗ ರಾಬರ್ಟ್ ಹುಕ್ರವರು ಮೊದಲ ಬಾರಿಗೆ ಜೀವಕೋಶವನ್ನು ಆವಿಷ್ಕರಿಸ್ತಾರೆ. ಅವರು ತೆಳುವಾದ ಕಾರ್ಕನ ಪದರದಲ್ಲಿ ಆರಂಭಿಕ ಹಂತದಲ್ಲಿ ಸೂಕ್ಷ್ಮದರ್ಶಕ ಸಹಾಯದಿಂದ ಜೀವಕೋಶವನ್ನು ಗಮನಿಸಿರು. ನಂತರ ಲಿವನ್ ಹಾಕ್ರವರು ಏನು ಮಾಡ್ತಾರೆ ಅಂದ್ರೆ ಉತ್ತಮ ಪಡಿಸಿದ ಸೂಕ್ಷ್ಮದರ್ಶಕದಿಂದ ಸಣ್ಣ ಕೊಳದ ನೀರಿನಲ್ಲಿ ಸ್ವತಂತ್ರವಾಗಿ ಜೀವಿಸ್ತಕ್ಕಂಥ ಜೀವಕೋಶಗಳನ್ನು ಮೊದಲ ಬಾರಿಗೆ ಲೆವೆನ್ ಹಾಕ್ರವರು ಕಂಡುಹಿಡಿತಾರೆ. ನಂತರ ರಾಬರ್ಟ್ ಬ್ರೌನ್ರವರು ಜೀವಕೋಶಗಳಲ್ಲಿನ ನ್ಯೂಕ್ಲಿಯಸ್ಸನ್ನು ಆವಿಷ್ಕರಣೆ ಮಾಡ್ತಾರೆ. ಜೀವಕೋಶದಲ್ಲಿರ್ತಕ್ಕಂಥ ನ್ಯೂಕ್ಲಿಯಸ್ಸನ್ನು ಆವಿಷ್ಕರಣೆ ಮಾಡ್ರು. ನಂತರ ಪರ್ಕೆಂಜಿ ಅವರು ಜೀವಕೋಶದೊಳಗೆ ಕಂಡುಬರ್ತಕ್ಕಂಥ ದ್ರವ ಪದಾರ್ಥಗಳನ್ನು ಹೆಸರಿಸಲು ಪ್ರೋಟೋಪ್ಲಾಸಮ್ ಅಂದರೆ ಕೋಶ ದ್ರವ ಎಂಬ ಪದವನ್ನು ಪರಿಚಯಿಸಿದರು. ಇನ್ನು ಸ್ಲಿಡನ್ ಅಂಡ್ ಸ್ವಾನ್ರವರು ಎಲ್ಲ ಸಸ್ಯ ಮತ್ತು ಪ್ರಾಣಿಗಳು ಜೀವಕೋಶಗಳಿಂದ ಮಾಡಲ್ಪಟ್ಟಿವೆ ಮತ್ತು ಜೀವಕೋಶದ ಮೂಲ ಘಟಕ ಎಂದು ಕೋಶ ಸಿದ್ಧಾಂತವನ್ನು ಅವರು ಪ್ರತಿಪಾದಿಸ್ತಾರೆ. ಇನ್ನು ವರ್ಚೋ ಅವರು ಈಗಾಗಲೇ ಅಸ್ತಿತ್ವದಲ್ಲಿರ್ತಕ್ಕಂಥ ಜೀವಕೋಶದಿಂದ ಹೊಸ ಜೀವಕೋಶ ಉಂಟಾಗ್ತವೆ ಎಂದು ಪ್ರತಿಪಾದನೆ ಮಾಡಿದರು. ಈಗ ಬೇರೆ ಬೇರೆ ವಿಜ್ಞಾನಿಗಳು ಜೀವಕೋಶಗಳ ಬಗ್ಗೆ ಆವಿಷ್ಕರಣೆ ಮಾಡಿದರು. ಅಂದರೆ ಜೀವಕೋಶ ಅಂದರೆ ಏನು? ಪ್ರತಿಯೊಂದು ಜೀವಿಯಲ್ಲಿ ಜೀವಕೋಶ ಒಂದು ಮೂಲ ಘಟಕವಾಗಿರ್ತದೆ. ಅದಕ್ಕೆ ಹೇಳ್ತಾರೆ ಜೀವಿಯ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಮೂಲ ಘಟಕವೇ ಜೀವಕೋಶ. It is a structural and functional unit of cell. ಅಂದರೆ ಜೀವಕೋಶಗಳ ಸಂಖ್ಯೆಯ ಆಧಾರದ ಮೇಲೆ ಜೀವಿಗಳನ್ನು ಎರಡು ಗುಂಪುಗಳಾಗಿ ಮಾಡಲಾಗ್ತದೆ. ಒಂದು ಏಕಕೋಶೀಯ ಜೀವಿಗಳು, ಇನ್ನೊಂದು ಬಹುಕೋಶೀಯ ಜೀವಿಗಳು, ಯುನಿಸೆಲ್ಯುಲಾರ್ ಆ್ಯಂಡ್ ಮಲ್ಟಿಸೆಲ್ಯುಲಾರ್. ಒಂದು ಕೋಶವು ಒಂದು ಸಂಪೂರ್ಣ ಜೀವಿಯನ್ನು ಪ್ರತಿನಿಧಿಸಬಹುದು. ಉದಾಹರಣೆಗೆ ಅಮೀಬಾ, ಕ್ಲಾಮಿಡೋಮೊನಾಸ್, ಪ್ಯಾರಾಮಿಸಿಯಂ ಬ್ಯಾಕ್ಟೀರಿಯಾಗಳನ್ನು ಕೊಡ್ಬೋದು. ಈ ಜೀವಿಗಳನ್ನು ಏಕಕೋಶೀಯ ಜೀವಿಗಳು ಅಂತ ಕರೀತಾರೆ. ಇನ್ನು ಅನೇಕ ಜೀವಕೋಶ ಗುಂಪುಗಳು ಒಂದೇ ಜೀವಿಯಲ್ಲಿದ್ದು ಬೇರೆ ಬೇರೆ ಕಾರ್ಯಗಳನ್ನು ನಿರ್ವಹಿಸುತ್ತಿದ್ದರೆ ಮತ್ತು ಹಾಗೂ ವಿವಿಧ ದೇಹದ ಭಾಗವನ್ನು ನಿರ್ಮಿಸಲು ಕಾರಣವಾಗಿದ್ದರೆ ಇಂಥ ಜೀವಿಗಳಿಗೆ ಬಹುಕೋಶೀಯ ಜೀವಿಗಳು ಅಂತ ಕರೀತಾರೆ. ಉದಾಹರಣೆಗೆ ಕೆಲವು ಶಿಲೀಂಧ್ರಗಳು, ಸಸ್ಯಗಳು ಮತ್ತು ಪ್ರಾಣಿಗಳನ್ನು ಕೊಡ್ಬೋದು.
ಇನ್ನು ಜೀವಕೋಶಗಳ ಗಾತ್ರ ಮತ್ತು ಆಕಾರ ಯಾವ ರೀತಿ ಇರ್ತದೆ? ಜೀವಕೋಶಗಳ ಆಕಾರ ಮತ್ತು ಗಾತ್ರ ಅವುಗಳ ನಿರ್ವಹಿಸುವ ನಿರ್ದಿಷ್ಟ ಕಾರ್ಯಗಳಿಗೆ ಅನುಗುಣವಾಗಿ ವಿಭಿನ್ನವಾಗಿ ಇರ್ತದೆ. ಅಮೀಬಾದಂತಹ ಜೀವಿಯು ಬದಲಾಗುವ ಆಕಾರದ ಜೀವಕೋಶವನ್ನು ಹೊಂದಿರ್ತದೆ. ನಿರ್ದಿಷ್ಟ ಜೀವಕೋಶದ ಆಕಾರವು ಹೆಚ್ಚು ಕಡಿಮೆ ಸ್ಥಿರವಾಗಿರ್ತದೆ ಮತ್ತು ವಿಶಿಷ್ಟವಾಗಿರ್ತದೆ. ಉದಾಹರಣೆಗೆ ನರಕೋಶಗಳು ಉದ್ದವಾಗಿದ್ದು ಕವಲೊಡೆದಿರ್ತಾವು, ರಕ್ತ ಕಣಗಳು ದುಂಡನೆ ಹಾಗೂ ಸ್ನಾಯುಕೋಶಗಳು ನೀಳವಾಗಿರ್ತಾವು. ಇಲ್ಲಿ ಚಿತ್ರ ನೋಡ್ಬೋದು. ನರಕೋಶದ ಜೀವಕೋಶಗಳು ಏನದಾವು? ಸಾಕಷ್ಟು ಉದ್ದವಾಗಿದಾವು. ರಕ್ತದ ಜೀವಕೋಶಗಳು ದುಂಡನೆ ಆಕಾರದಲ್ಲಿದ್ದಾವು. ಇಲ್ಲಿ ಚಿತ್ರದಲ್ಲಿ ನೋಡಬಹುದು. ಇನ್ನು ಜೀವಕೋಶದ ರಚನಾತ್ಮಕ ವ್ಯವಸ್ಥೆ ಅಂದರೆ ಜೀವಕೋಶ ಯಾವುದರಿಂದ ಆಗ್ಯದ? ಒಂದು ಜೀವಕೋಶವನ್ನು ಸೂಕ್ಷ್ಮದರ್ಶಕದ ಸಹಾಯದಿಂದ ನಾವು ವೀಕ್ಷಣೆ ಮಾಡಿದಾಗ ಅದರಲ್ಲಿ ಮೂರು ರಚನೆ ಕಂಡುಬರ್ತಾವು. ಒಂದು ಕೋಶ ಪೊರೆ, ಪ್ಲಾಸ್ಮಾ ಮೆಂಬ್ರೇನ್, ಎರಡನೇದು ಕೋಶ ಕೇಂದ್ರ, ನ್ಯೂಕ್ಲಿಯಸ್, ಮೂರನೇದು ಕೋಶ ದ್ರವ್ಯ, ಸೈಟೋಪ್ಲಾಸಮ್. ಅಂದರೆ ಕೋಶ ಪೊರೆ, ಕೋಶ ಕೇಂದ್ರ, ಕೋಶ ದ್ರವ್ಯ ಈ ಮೂರು ಭಾಗವನ್ನು ಜೀವಕೋಶ ಹೊಂದಿರ್ತದೆ. ಅದರಲ್ಲಿ ಮೊದಲನೇ ಭಾಗ ಕೋಶ ಪೊರೆ. ಇದು ಜೀವಕೋಶದ ಒಳಗಿನ ಭಾಗವನ್ನು ಹೊರಗಿನ ಪರಿಸರದಿಂದ ಬೇರ್ಪಡಿಸುವ ಅತ್ಯಂತ ಹೊರಗಿನ ಹೊದಿಕೆ. ಕೋಶ ಪೊರೆಯು ಜೀವಕೋಶದ ಒಳಗೆ ಹೋಗುವ ಮತ್ತು ಹೊರಬರುವ ಕೆಲವು ವಸ್ತುಗಳ ಚಲನೆಯನ್ನು ನಿಯಂತ್ರಿಸ್ತದೆ. ಇದು ಕೇವಲ ವಸ್ತುಗಳ ಚಲನೆಯನ್ನು ತಡೆಗಟ್ತದೆ. ಆದ್ದರಿಂದ ಕೋಶ ಪೊರೆಯನ್ನು ಅರಿವ್ಯಾಪ್ಯ ಪೊರೆ ಅಂತ ಕರೆಯಲಾಗ್ತದೆ. ಇನ್ನು ವಿಸರಣ ಕ್ರಿಯೆ ಅಂದರೆ ಏನು? ವಿಸರಣ ಅಂದರೆ ಏನು? ವಸ್ತುಗಳು ಅಧಿಕ ಸಾರತೆಯ ಪ್ರದೇಶದಿಂದ ಕಡಿಮೆ ಸಾರತೆಯ ಪ್ರದೇಶಕ್ಕೆ ಸಹಜವಾಗಿ ಚಲಿಸ್ತಾವು. ಇದನ್ನು ವಿಸರಣೆ ಅಂತ ಕರಿತಾವು. ವಸ್ತುಗಳು ಅಧಿಕ ಸಾರತೆಯ ಪ್ರದೇಶದಿಂದ ಕಡಿಮೆ ಸಾರತೆಯ ಪ್ರದೇಶಕ್ಕೆ ಚಲಿಸ್ತಾವು, ಅದನ್ನು ವಿಸರಣೆ ಅಂತ ಕರಿತಾವು. ಜೀವಕೋಶದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅಥವಾ ಆಕ್ಸಿಜನ್ ಅಂತಹ ಕೆಲವು ವಸ್ತುಗಳು ಕೋಶ ಪೊರೆಯ ಮೂಲಕ ವಿಸರಣೆ ಕ್ರಿಯೆಯಿಂದ ಜರುಗ್ತಾವು. ಇನ್ನು ಕಾರ್ಬನ್ ಡೈಆಕ್ಸೈಡ್ ಅಂದರೆ ಜೀವಕೋಶದಿಂದ ಹೊರಹಾಕಬೇಕಾದ ಕೋಶ ತ್ಯಾಜ್ಯ ಇದು. ಇಂತಹ ವಸ್ತುಗಳು ಅಧಿಕ ಸಾರತೆಯಲ್ಲಿ ಜೀವಕೋಶದೊಳಗೆ ಸಂಗ್ರಹವಾಗ್ತವೆ. ಇದಕ್ಕೆ ಹೋಲಿಸಿದರೆ ಜೀವಕೋಶದ ಹೊರಗಿನ ಪರಿಸರದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಸಾರತೆ ಕಡಿಮೆ ಇರ್ತದೆ. ಜೀವಕೋಶದೊಳಗೆ ಮತ್ತು ಹೊರಗೆ ಕಾರ್ಬನ್ ಡೈಆಕ್ಸೈಡ್ ಸಾರತೆ ವ್ಯತ್ಯಾಸ ಕಂಡುಬಂದ ಕೂಡಲೇ ಕಾರ್ಬನ್ ಡೈಆಕ್ಸೈಡ್ ಅಧಿಕ ಸಾರತೆ ಪ್ರದೇಶದಿಂದ ಕಡಿಮೆ ಸಾರತೆ ಪ್ರದೇಶಕ್ಕೆ ವಿಸರಣೆ ಪ್ರಕ್ರಿಯೆಯಿಂದ ಜೀವಕೋಶದೊಳಗಿನ ನಿಂದ ಹೊರಗೆ ಚಲಿಸ್ತದೆ. ಇದೇ ರೀತಿ ಜೀವಕೋಶದೊಳಗೆ ಆಕ್ಸಿಜನ್ ಸಾರತೆ ಕಡಿಮೆಯಾಗುತ್ತಿದ್ದಂತೆ ವಿಸರಣ ಪ್ರಕ್ರಿಯೆಯಿಂದ ಆಕ್ಸಿಜನ್ ಜೀವಕೋಶದೊಳಗೆ ಪ್ರವೇಶ ಆಗ್ತದೆ. ವಿಸರಣ ಕ್ರಿಯೆಯು ಜೀವಕೋಶಗಳ ನಡುವೆ ಮತ್ತು ಜೀವಕೋಶ ಹಾಗೂ ಅದರ ಹೊರಗಿನ ಪರಿಸರದ ನಡುವೆ ಅನಿಲ ವಿನಿಮಯದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಇನ್ನು ಅಭಿಸರಣ ಕ್ರಿಯೆ. ಅಭಿಸರಣ ಕ್ರಿಯೆ ಅಂದಾಗ ನೀರಿನ ಅಣುಗಳು ಅಧಿಕ ಸಾರತೆಯ ಪ್ರದೇಶದಿಂದ ಕಡಿಮೆ ಸಾರತೆಯ ಪ್ರದೇಶಕ್ಕೆ ಅರಿವ್ಯಾಪ್ಯ ಪೊರೆಯ ಮೂಲಕ ಹಾದು ಹೋಗುವ ಕ್ರಿಯೆಗೆ ಅಭಿಸರಣೆ ಅಂತ ಕರೆಯಲಾಗ್ತದೆ. ನೀರಿನಲ್ಲಿ ಕರಗಿರುವ ವಸ್ತುಗಳು ಪ್ರಮಾಣವು ಕೋಶ ಪೊರೆಯ ಮೂಲಕ ಚಲಿಸುವ ನೀರಿನ ಮೇಲೆ ಪ್ರಭಾವವನ್ನು ಬೀರ್ತದೆ. ಸಿಹಿ ನೀರಿನಲ್ಲಿ ವಾಸಿಸುವ ಏಕಕೋಶೀಯ ಜೀವಿಗಳು ಮತ್ತು ಬಹುಕೋಶೀಯ ಸಸ್ಯಗಳು ಅಭಿಸರಣ ಕ್ರಿಯೆಯಿಂದ ನೀರನ್ನು ಪಡೆದುಕೊಳ್ತವು. ಸಸ್ಯಗಳು ಬೇರಿನಿಂದ ನೀರನ್ನು ಹೀರಿಕೊಳ್ಳುವ ಕ್ರಿಯೆ ಕೂಡ ಅಭಿಸರಣೆಗೆ ಒಂದು ಉದಾಹರಣೆ ಆಗಿರ್ತದೆ. ಒಂದು ಪ್ರಾಣಿ ಅಥವಾ ಸಸ್ಯದ ಜೀವಕೋಶವನ್ನು ದ್ರಾವಣದಲ್ಲಿ ಹಾಕಿದಾಗ ಉಂಟಾಗುವ ಬದಲಾವಣೆಯು ದ್ರಾವಣದ ಸಾರತೆಯನ್ನು ಅವಲಂಬಿಸಿರ್ತದೆ. ಅತಿ ಕಡಿಮೆ ಸಾರತೆಯ ದ್ರಾವಣದಲ್ಲಿ ಹಾಕಿದಾಗ ಏನಾಗ್ತದೆ? ಜೀವಕೋಶವನ್ನು ಆವರಿಸಿದ ಮಾಧ್ಯಮ ನೀರಿನ ಸಾರತೆಯು ಜೀವಕೋಶದೊಳಗಿನ ನೀರಿನ ಸಾರತೆಗಿಂತ ಹೆಚ್ಚಾದಲ್ಲಿ ಇಂಥ ದ್ರಾವಣ ಅಧಿಕ ಸಾರತೆಯ ದ್ರಾವಣ ಅಂತ ಕರಿತೇವೆ. ಅಂದರೆ ನಾವು ಮೂರು ರೀತಿ ಮಾಡ್ತೇವೆ: ಸಮಸಾರತೆಯ ದ್ರಾವಣ, ಅಧಿಕ ಸಾರತೆಯ ದ್ರಾವಣ, ಆಮೇಲೆ ಹೆಚ್ಚು ಸಾರತೆಯ ದ್ರಾವಣ. ಅಂದರೆ ನೀರಿನ ಅಣುಗಳು ಕೋಶ ಪೊರೆಯ ಮೂಲಕ ಎರಡೂ ದಿಕ್ಕಿನಲ್ಲಿ ಸರಾಗವಾಗಿ ಚಲಿಸ್ತಾವು. ಆದರೆ ಜೀವಕೋಶದ ಹೊರಗೆ ಹೋಗುವುದರಿಂದ ಹೆಚ್ಚಿನ ಪ್ರಮಾಣ ನೀರು ಜೀವಕೋಶದೊಳಗೆ ಚಲಿಸ್ತದೆ. ಒಟ್ಟಾರೆಯಾಗಿ ಇದರ ಪರಿಣಾಮವಾಗಿ ನೀರು ಜೀವಕೋಶದೊಳಗೆ ಪ್ರವೇಶಿಸ್ತದೆ. ಇದರಿಂದ ಜೀವಕೋಶ ಉಬ್ಬುವ ಸಾಧ್ಯತೆ ಅದ. ಇನ್ನು ಸಮಸಾರತೆಯ ದ್ರಾವಣದಲ್ಲಿ ಹಾಕಿದಾಗ ಏನಾಗ್ತದೆ? ಐಸೋಟೋನಿಕ್ ಸೊಲ್ಯೂಷನ್ದ ಹಾಕಿದಾಗ ಏನಾಗ್ತದೆ? ಜೀವಕೋಶವನ್ನು ಆವರಿಸಿದ ಮಾಧ್ಯಮದ ನೀರಿನ ಸಾರತೆಯು ನಿಖರವಾಗಿ ಜೀವಕೋಶದೊಳಗಿನ ನೀರಿನ ಸಾರತೆಯಷ್ಟೇ ಇರ್ತದೆ. ಇಂಥ ದ್ರಾವಣವನ್ನು ಸಮಸಾರತೆಯ ದ್ರಾವಣ ಅಂತ ಕರಿತೇವೆ. ನೀರಿನ ಅಣುಗಳು ಕೋಶ ಪೊರೆಯ ಎರಡೂ ದಿಕ್ಕಿನಲ್ಲಿ ಸರಾಗವಾಗಿ ಚಲಿಸ್ತವು. ಆದರೆ ಜೀವಕೋಶದ ಒಳಗೆ ಬರುವ ನೀರಿನ ಪ್ರಮಾಣ ಹೊರಗೆ ಹೋಗುವ ನೀರಿನ ಪ್ರಮಾಣದಷ್ಟಿರ್ತದೆ. ಆದ್ದರಿಂದ ಒಟ್ಟಾರೆಯಾಗಿ ನೀರಿನ ಚಲನೆ ಇರೋದಿಲ್ಲ, ಜೀವಕೋಶವು ಮೂಲ ಗಾತ್ರದಷ್ಟೇ ಇರ್ತದೆ.
ಅಧಿಕ ಸಾರತೆಯ ದ್ರಾವಣದಲ್ಲಿ ಹಾಕಿದಾಗ, ಅಧಿಕ ಸಾರತೆಯ ದ್ರಾವಣದಲ್ಲಿ ಹಾಕಿದಾಗ ಜೀವಕೋಶವನ್ನು ಆವರಿಸಿದ ಮಾಧ್ಯಮದ ನೀರಿನ ಸಾರತೆಯು ಜೀವಕೋಶದ ಒಳಗಿನ ನೀರಿನ ಸಾರತೆಗಿಂತ ಕಡಿಮೆಯಾಗಿದ್ದಲ್ಲಿ ಅಂತಹ ದ್ರಾವಣವನ್ನು ಅಧಿಕ ಸಾರತೆಯ ದ್ರಾವಣ ಅಂತ ಕರೀತಾರೆ. ಅಂದ್ರೆ ಜೀವಕೋಶದ ಒಳಗೆ ಹೋಗುವುದರಿಂದ ಹೆಚ್ಚಿನ ಪ್ರಮಾಣ ನೀರು ಜೀವಕೋಶದಿಂದ ಹೊರಗೆ ಚಲಿಸ್ತದ, ಆದ್ದರಿಂದ ಜೀವಕೋಶವು ಮುದುಡಿಕೋತದ. ಇನ್ನು ಎಂಡೋಸೈಟೋಸಿಸ್. ಕೋಶಪೊರೆಯು ನಯವಾಗಿ ಸಾವಯವ ಅಣುಗಳಾದ ಲಿಪಿಡ್ ಮತ್ತು ಪ್ರೋಟೀನ್ಗಳಿಂದ ಮಾಡಲ್ಪಟ್ಟದ. ಕೋಶಪೊರೆಯ ನಮ್ಯತೆಯಿಂದಾಗಿ ಜೀವಕೋಶವು ತನ್ನ ಹೊರಗಿನ ಪರಿಸರದಿಂದ ಆಹಾರ ಮತ್ತು ಇತರೆ ವಸ್ತುಗಳನ್ನು ತನ್ನೊಳಗೆ ತೆಗೆದುಕೊಳ್ಳುವ ಪ್ರಕ್ರಿಯೆಗೆ ಎಂಡೋಸೈಟೋಸಿಸ್ ಅಂತ ಕರೀತಾರೆ. ಅಮೀಬಾವು ಎಂಡೋಸೈಟೋಸಿಸ್ ವಿಧಾನದಿಂದ ತನ್ನ ಆಹಾರವನ್ನು ಪಡೆದುಕೊಳ್ಳುತ್ತದೆ. ಕೋಶ ಭಿತ್ತಿ. ಸಸ್ಯದ ಜೀವಕೋಶಗಳು ಕೋಶಪೊರೆಯ ಜೊತೆಗೆ ಇರುವ ಗಡುಸಾದ ಹೊರಪದರವನ್ನು ಕೋಶಭಿತ್ತಿ ಅಂತ ಕರೀತಾರೆ. ಕೋಶಭಿತ್ತಿಯು ಕೋಶ ಪೊರೆಯ ಹೊರಭಾಗದಲ್ಲಿರ್ತದೆ. ಸಸ್ಯಗಳ ಕೋಶಭಿತ್ತಿಯು ಪ್ರಮುಖವಾಗಿ ಸೆಲ್ಯುಲೋಸ್ ಎಂಬ ವಸ್ತುವಿನಿಂದಾಗಿದ್ದು ಸಸ್ಯಕ್ಕೆ ಆಧಾರ ಮತ್ತು ದೃಢತೆಯನ್ನು ಕೊಡ್ತದೆ. ಒಂದು ಸಸ್ಯದ ಜೀವಂತ ಜೀವಕೋಶವು ಅಭಿಸರಣ ಕ್ರಿಯೆಯಿಂದಾಗಿ ನೀರಿನ ಅಂಶವನ್ನು ಕಳೆದುಕೊಂಡಾಗ ಅದರ ಘಟಕಗಳು ಸಂಕೋಚಿಸಿ ಕೋಶಭಿತ್ತಿಯಿಂದ ದೂರ ಸರಿತವು. ಈ ವಿದ್ಯಮಾನವನ್ನು ಜೀವದ್ರವ್ಯದ ಆಂಕೋಚನ ಪ್ಲಾಸ್ಮೋಲೈಸಿಸ್ ಅಂತ ಕರೀತಾರೆ. ಕೋಶಭಿತ್ತಿಯು ಅತಿ ಕಡಿಮೆ ಸಾರತೆ ಇರುವ ದ್ರವ ಮಾಧ್ಯಮದಲ್ಲಿ ಛಿದ್ರವಾಗದೆ ಉಳಿಯಬಲ್ಲದು. ಪ್ರಾಣಿ ಜೀವಕೋಶಗಳಿಗೆ ಹೋಲಿಸಿದಾಗ ಸಸ್ಯದ ಜೀವಕೋಶಗಳು ಕೋಶಭಿತ್ತಿಯಿಂದಾಗಿ ತನ್ನ ಸುತ್ತಲಿನ ಮಾಧ್ಯಮದಲ್ಲಿ ಉಂಟಾದ ಅತಿ ಹೆಚ್ಚಿನ ಬದಲಾವಣೆಗಳನ್ನು ತಡೆದುಕೊಳ್ಳಬಲ್ಲದು. ಇನ್ನು ಕೋಶ ಕೇಂದ್ರ. ಜೀವಕೋಶದ ಮಧ್ಯಭಾಗದಲ್ಲಿ ಕಂಡುಬರುವ ದಟ್ಟವಾದ ದುಂಡನೆಯ ರಚನೆಯನ್ನು ಕೋಶ ಕೇಂದ್ರ ಅಥವಾ ನ್ಯೂಕ್ಲಿಯಸ್ ಅಂತ ಕರಿತೀವಿ. ನ್ಯೂಕ್ಲಿಯಸ್ನ ಕೋಶ ಕೇಂದ್ರದ ಪೊರೆ ಎಂಬ ಎರಡು ಪದರದ ಪೊರೆಯನ್ನು ಹೊಂದಿದೆ. ನ್ಯೂಕ್ಲಿಯರ್ ಮೆಂಬ್ರೇನ್ ರಂಧ್ರಗಳನ್ನು ಹೊಂದಿದ್ದು ಇದರ ಮೂಲಕ ವಸ್ತುಗಳು ನ್ಯೂಕ್ಲಿಯಸ್ನ ಒಳಭಾಗದಿಂದ ಹೊರಭಾಗಕ್ಕಂದ್ರೆ ಕೋಶ ದ್ರವ್ಯಕ್ಕೆ ವರ್ಗಾವಣೆ ಆಗ್ತವು. ನ್ಯೂಕ್ಲಿಯಸ್ ಕ್ರೋಮೋಸೋಮ್ಗಳನ್ನು ಹೊಂದಿದ್ದು ಕೋಶ ವಿಭಜನೆಯ ಸಮಯದಲ್ಲಿ ಮಾತ್ರ ಇವು ದಂಡಾಕಾರದ ರಚನೆಗಳಾಗಿ ಗೋಚರಿಸ್ತವು. ಇನ್ನು ಕ್ರೋಮೋಸೋಮ್ಗಳು ತಂದೆ ತಾಯಿಗಳಿಂದ ಮುಂದಿನ ಪೀಳಿಗೆಗೆ ವರ್ಗಾವಣೆಗೊಳ್ಳುವ ಅನುವಂಶೀಯ ಗುಣಗಳನ್ನು ಅಂದ್ರೆ DNAಗಳನ್ನು ಹೊಂದಿರ್ತವೆ. DNA ಅಂದರೆ ಡಿಆಕ್ಸಿರೈಬೋಸ್ ನ್ಯೂಕ್ಲಿಕ್ ಆಮ್ಲ ಹೊಂದಿರ್ತವೆ, ಅಣು ರೂಪದಲ್ಲಿ ಇರ್ತಾವು. ಇನ್ನು ಕ್ರೋಮೋಸೋಮ್ಗಳು DNA ಮತ್ತು ಪ್ರೋಟೀನ್ಗಳ ಸಂಯೋಜನೆಯಿಂದ ಉಂಟಾಗವು. ಜೀವಕೋಶದ ನಿರ್ಮಾಣ ಸಂಘಟಿಸುವಿಕೆಗೆ ಬೇಕಾದ ಮಾಹಿತಿಯನ್ನು DNA ಅಣುಗಳು ಹೊಂದಿರ್ತವು.
ಒಂದು ಪ್ರೌಢ ಜೀವಕೋಶವು ವಿಭಜನೆ ಹೊಂದಿ ಎರಡು ಹೊಸ ಜೀವಕೋಶಗಳಾಗುವ ಪ್ರಕ್ರಿಯೆಯಲ್ಲಿ ನ್ಯೂಕ್ಲಿಯಸ್ ಪ್ರಧಾನ ಪಾತ್ರ ವಹಿಸ್ತದೆ. ನ್ಯೂಕ್ಲಿಯರ್ ಪೊರೆ ಇಲ್ಲದ ಜೀವಕೋಶವನ್ನು ಹೊಂದಿರುವ ಜೀವಿಗಳನ್ನು ಪ್ರೋಕ್ಯಾರಿಯೋಟ್ಗಳು ಅಂತ ಕರೀತಾರೆ. ಉದಾಹರಣೆಗೆ ಬ್ಯಾಕ್ಟೀರಿಯಾ. ಇನ್ನು ನ್ಯೂಕ್ಲಿಯರ್ ಪೊರೆ ಇರುವ ಜೀವಕೋಶ ಹೊಂದಿರುವ ಜೀವಿಗಳಿಗೆ ಯುಕ್ಯಾರಿಯೋಟ್ ಅಂತ ಕರಿತೇವೆ. ಉದಾಹರಣೆಗೆ ಸಸ್ಯ ಹಾಗೂ ಪ್ರಾಣಿಗಳು. ಇನ್ನು ಯುಕ್ಯಾರಿಯೋಟ್ ಜೀವಕೋಶಗಳ ಕೋಶ ದ್ರವ್ಯದಲ್ಲಿ ಕಂಡುಬರುವ ಬಹುತೇಕ ಕಣದಂಗಗಳು ಪ್ರೋಕ್ಯಾರಿಯೋಟ್ ಜೀವಕೋಶಗಳಲ್ಲಿ ಇರುವುದಿಲ್ಲ. ಉದಾಹರಣೆಗೆ ದ್ಯುತಿಸಂಶ್ಲೇಷಣೆ ನಡೆಸುವ ಪ್ರೋಕ್ಯಾರಿಯೋಟಿಕ್ ಬ್ಯಾಕ್ಟೀರಿಯಾಗಳು ಸೂಕ್ಷ್ಮ ಪೊರೆಯಿಂದಾದ ಚೀಲಗಳಂತಹ ರಚನೆಗಳಲ್ಲಿ ಪತ್ರಹರಿತನ್ನು ಒಳಗೊಂಡಿರೆ, ಯುಕ್ಯಾರಿಯೋಟ್ ಜೀವಕೋಶಗಳು ಪ್ಲಾಸ್ಟಿಡ್ಗಳಲ್ಲಿ ಪತ್ರಹರಿತನ್ನು ಹೊಂದಿರ್ತವು. ಇನ್ನು ಪ್ರೋಕ್ಯಾರಿಯೋಟ್ ಜೀವಕೋಶ ಯುಕ್ಯಾರಿಯೋಟ್ ಜೀವಕೋಶಕ್ಕೆ ಇರ್ತಕ್ಕಂಥ ವ್ಯತ್ಯಾಸ. ಪ್ರೋಕ್ಯಾರಿಯೋಟ್ ಜೀವಿಗಳ ಜೀವಕೋಶ ಗಾತ್ರದಲ್ಲಿ ಅತಿ ಚಿಕ್ಕದು, ಯುಕ್ಯಾರಿಯೋಟ್ ಜೀವಕೋಶಗಳ ಗಾತ್ರ ಅತಿ ದೊಡ್ಡದು. ಪ್ರೋಕ್ಯಾರಿಯೋಟ್ ಜೀವಕೋಶಗಳಲ್ಲಿ ನ್ಯೂಕ್ಲಿಯರ್ ಪೊರೆ ಇರಲ್ಲ, ಯುಕ್ಯಾರಿಯೋಟ್ ಜೀವಕೋಶಗಳಲ್ಲಿ ನ್ಯೂಕ್ಲಿಯರ್ ಪೊರೆ ಇರ್ತವೆ. ಆಮೇಲೆ ಪ್ರೋಕ್ಯಾರಿಯೋಟ್ ಜೀವಕೋಶಗಳು ಒಂದೇ ಕ್ರೋಮೋಸೋಮನ್ನು ಹೊಂದಿರ್ತವು, ಯುಕ್ಯಾರಿಯೋಟ್ ಜೀವಕೋಶಗಳು ಒಂದಕ್ಕಿಂತ ಹೆಚ್ಚು ಕ್ರೋಮೋಸೋಮ್ ಹೊಂದಿರ್ತವು. ಪ್ರೋಕ್ಯಾರಿಯೋಟಿಕ್ ಜೀವಕೋಶಗಳು ಪೊರೆ ಸಹಿತ ಕಣಗಳು ಕಂಡು ಬರಲ್ಲ, ಯುಕ್ಯಾರಿಯೋಟ್ ಜೀವಕೋಶಗಳು ಪೊರೆ ಸಹಿತ ಕಣಗಳು ಕಂಡು ಬರ್ತಾವು. ಇನ್ನು ಬ್ಯಾಕ್ಟೀರಿಯಾದ ಬಗ್ಗೆ ತಿಳ್ಕೊಳೋಣ. ಬ್ಯಾಕ್ಟೀರಿಯಾದ ರಚನೆ ನೋಡಿದಾಗ ಅತ್ಯಂತ ಹೊರಗಿನ ಪೊರೆ ಕೋಶ ಪೊರೆ ಆಗಿರ್ತದೆ. ಕೋಶ ಪೊರೆ ಮೇಲ್ಭಾಗದಲ್ಲಿ ಗಡಸಾದ ಪೊದರಿರ್ತದೆ, ಅದು ಕೋಶ ಭಿತ್ತಿ ಅಂತ ಕರಿತೇವೆ. ಆಮೇಲೆ ಇದು ರೈಬೋಸೋಮ್ ನ್ಯೂಕ್ಲಿಯಾಯ್ಡ್ಗಳನ್ನು ಹೊಂದಿರ್ತದೆ. ಇದು ಕಶಾಂಗದ ಮೂಲಕ ಚಲಿಸ್ತದೆ ಕೇಳ್ತಾರೋ. ಇದರ ಕೋಶ ದ್ರವ್ಯ ಅಂದಾಗ ಜೀವಕೋಶದೊಳಗಿರುವ ದ್ರವರೂಪದ ವಸ್ತುವನ್ನು ಕೋಶ ದ್ರವ ಅಥವಾ ಸೈಟೋಪ್ಲಾಸಮ್ ಅಂತ ಕರೆಯಲಾಗ್ತದೆ. ಇದು ವಿಶಿಷ್ಟ ರಚನೆಗಳಾದಂತಹ ಕಣದಂಗಗಳನ್ನು ಹೊಂದಿರ್ತದೆ. ಪ್ರತಿ ಕಣದಂಗಗಳು ಜೀವಕೋಶಕ್ಕಾಗಿ ನಿರ್ದಿಷ್ಟ ಕಾರ್ಯವನ್ನು ನಿರ್ವಹಿಸ್ತವು. ಇನ್ನು ಕಣದಂಗಗಳು ಕೋಶ ದ್ರವ್ಯದಲ್ಲಿ ಕಂಡುಬರ್ತಕ್ಕಂಥ ಪೊರೆಯಿಂದ ಆವೃತವಾದ ಚಿಕ್ಕ ರಚನೆಗಳಿಗೆ ಕಣದಂಗ ಅಂತ ಕರಿತವು. ಕೆಲವು ಮುಖ್ಯ ಕಣದಂಗಗಳೇನೆಂದ್ರೆ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ಗಾಲ್ಗಿ ಸಂಕೀರ್ಣ, ಲೈಸೋಸೋಮ್, ಮೈಟೊಕಾಂಡ್ರಿಯಾ, ಪ್ಲಾಸ್ಟಿಡ್ ಮತ್ತು ರಸದಾನಿಗಳು. ಈ ಕಣದಂಗಗಳು ಕೋಶದ ಕೆಲವು ನಿರ್ಣಾಯಕ ಕಾರ್ಯಗಳನ್ನು ನಿರ್ವಹಿಸುವುದರಿಂದ ಪ್ರಮುಖವಾಗಿರ್ತವು. ಇನ್ನು ER ಅಂದರೆ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಒಂದು ಪೊರೆ ಸಹಿತ ಕೊಳವೆ ಮತ್ತು ಹಾಳೆಗಳ ಆಕಾರದ ದೊಡ್ಡ ಜಾಲ. ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನಲ್ಲಿ ಎರಡು ವಿಧ, ಒಂದು ಒರಟು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ಇನ್ನೊಂದು ನಯವಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ಒರಟಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ಮೇಲ್ಮೈ ಮೇಲೆ ರೈಬೋಸೋಮ್ ಕಣಗಳು ಅಂಟಿಕೊಂಡಿರುವುದರಿಂದ ಸೂಕ್ಷ್ಮದರ್ಶಕದ ಮೂಲಕ ನೋಡಿದಾಗ ಅವು ಒರಟಾಗಿ ಕಾಣ್ತವು. ಇನ್ನು ರೈಬೋಸೋಮ್ಗಳು ಎಲ್ಲ ಕ್ರಿಯಾಶೀಲ ಜೀವಕೋಶಗಳಲ್ಲಿದ್ದು ಪ್ರೋಟೀನ್ ಉತ್ಪಾದನೆಯ ಸ್ಥಳಗಳಾಗಿರ್ತವು.
ಇನ್ನು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ಪ್ರಮುಖ ಕಾರ್ಯಗಳು: ಜೀವಕೋಶದ ಚಟುವಟಿಕೆಗಳಿಗೆ ಅತ್ಯವಶ್ಯಕವಾಗಿ ಬೇಕಾದ ಕೊಬ್ಬಿನ ಅಥವಾ ಲಿಪಿಡ್ಗಳ ಕಣಗಳನ್ನು ಉತ್ಪಾದಿಸಲು ಸಹಾಯ ಮಾಡ್ತವು. ಕೋಶದ್ರವ್ಯ ಮತ್ತು ನ್ಯೂಕ್ಲಿಯಸ್ನ ನಡುವೆ ವಸ್ತುಗಳ ಸಾಗಾಣಿಕೆಗೆ ಸಂಪರ್ಕವನ್ನು ಕಲ್ಪಿಸ್ತವು. ಕೋಶದ್ರವ್ಯಕ್ಕೆ ಆಧಾರ ಚೌಕಟ್ಟನ್ನು ಒದಗಿಸ್ತವು. ಯಕೃತ್ನ ಜೀವಕೋಶಗಳಲ್ಲಿ ಕಂಡುಬರುವ ನಯವಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ಅನೇಕ ವಿಷವಸ್ತುಗಳು, ಔಷಧಿಗಳು ನಂಜು ದುರ್ಬಲಗೊಳಿಸ್ತದೆ. ಗಾಲ್ಗಿ ಸಂಕೀರ್ಣ. ಗಾಲ್ಗಿ ಸಂಕೀರ್ಣ ಅಂದಾಗ ಗಾಲ್ಗಿ ಸಂಕೀರ್ಣದ ಬಗ್ಗೆ ಮೊದಲ ಬಾರಿಗೆ ವಿವರಿಸಿದಂಥ ನೀಡಿದ ವಿಜ್ಞಾನಿ ಕೆಮಿಲೋ ಗಾಲ್ಗಿ. ಗಾಲ್ಗಿ ಸಂಕೀರ್ಣವು ಪೊರೆಯಿಂದ ಆವೃತವಾದ ಚೀಲದಂತೆ ಇದ್ದು ಬಣವೆಯಂತೆ ಜೋಡಿಸಲ್ಪಟ್ಟಿದೆ. ಇದನ್ನು ಸಿಸ್ಟರ್ನ್ಗಳು ಅಂತ ಕರೀತಾರೆ. ಇದರ ಕಾರ್ಯ ಜೀವಕೋಶದಲ್ಲಿ ಸಂಶ್ಲೇಷಿಸಲ್ಪಟ್ಟ ವಸ್ತುಗಳ ಸಂಗ್ರಹಣೆ, ಸುಧಾರಣೆ ಮತ್ತು ಪ್ಯಾಕ್ ಮಾಡುವಿಕೆ ಗಾಲ್ಗಿ ಸಂಕೀರ್ಣದ ಪ್ರಮುಖ ಕಾರ್ಯವಾಗಿರ್ತದೆ. ಇವು ಕೆಲವು ಸಂದರ್ಭಗಳಲ್ಲಿ ಸರಳ ಸಕ್ಕರೆ ಅಣುಗಳಿಂದ ಸಂಕೀರ್ಣ ಸಕ್ಕರೆ ಅಣುಗಳನ್ನು ಉಂಟು ಮಾಡ್ತವು. ಗಾಲ್ಗಿ ಸಂಕೀರ್ಣವು ಲೈಸೋಜೋಮ್ಗಳ ನಿರ್ಮಾಣದಲ್ಲಿ ಭಾಗವಹಿಸ್ತದೆ. ಲೈಸೋಜೋಮ್ಗಳು ಪೊರೆ ಸಹಿತ ಚೀಲದಂತಹ ಕಣದಂಗವಾಗಿದ್ದು ಒಳಗೆ ಜೀರ್ಣಕಾರಕ ಕಿಣ್ವಗಳು ತುಂಬಿಕೊಂಡಿರ್ತವು. ಈ ಕಿಣ್ವಗಳು ಒರಟು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನಿಂದ ಉತ್ಪತ್ತಿಯಾಗ್ತವು. ಲೈಸೋಜೋಮ್ಗಳ ಪ್ರಮುಖ ಕಾರ್ಯ: ಲೈಸೋಜೋಮ್ಗಳು ಜೀವಕೋಶದ ತ್ಯಾಜ್ಯ ನಿರ್ವಹಣೆ ಮಾಡ್ತಕ್ಕಂಥ ಒಂದು ವಿಧದ ವ್ಯವಸ್ಥೆ. ಲೈಸೋಜೋಮ್ಗಳು ಜೀವಕೋಶದಲ್ಲಿರಬಹುದಾದ ಪರಕೀಯ ವಸ್ತುಗಳನ್ನು ಮತ್ತು ಸವೆದ ಕಣದಂಗಗಳನ್ನು ಜೀರ್ಣಿಸಿ ಜೀವಕೋಶವನ್ನು ಸ್ವಚ್ಛವಾಗಿಡ್ತಾವು. ಜೀವಕೋಶವು ತೀವ್ರವಾಗಿ ಹಾನಿಗೊಳಗಾದ ಸಂದರ್ಭದಲ್ಲಿ ಲೈಸೋಜೋಮ್ಗಳು ಒಡೆದು ಹೋಗಿ ಕಿಣ್ವಗಳು ತಮ್ಮದೇ ಕೋಶವನ್ನು ಜೀರ್ಣಿಸಿಕೊಳ್ತಾವು. ಆದ್ದರಿಂದ ಲೈಸೋಜೋಮನ್ನು ಜೀವಕೋಶದ ಆತ್ಮಹತ್ಯಾ ಸಂಚಿ ಎಂದು ಕರೆಯಲಾಗ್ತದೆ. ಮೈಟೊಕಾಂಡ್ರಿಯಾ. ಮೈಟೊಕಾಂಡ್ರಿಯಾವು ಜೋಡಿ ಪೊರೆಯಿಂದ ಆವೃತವಾಗಿದೆ. ಹೊರಗಿನ ಪೊರೆಯು ಅನೇಕ ಸೂಕ್ಷ್ಮ ರಂಧ್ರಗಳನ್ನು ಹೊಂದಿದೆ. ಹಾಗೆ ಒಳಗಿನ ಪೊರೆಯಲ್ಲಿ ಆಳವಾದ ಮಡಿಕೆಗಳಿದಾವು. ಈ ಮಡಿಕೆಗಳು ರಾಸಾಯನಿಕ ಕ್ರಿಯೆಗಳಿಗೆ ವಿಶಾಲವಾದ ಮೇಲ್ಮೈ ಪ್ರದೇಶವನ್ನು ಒದಗಿಸಿಕೊಡ್ತಾವು. ಮೈಟೊಕಾಂಡ್ರಿಯಾಗಳು ತನ್ನದೇ ಆದ DNA, ರೈಬೋಸೋಮ್ಗಳನ್ನು ಹೊಂದಿರೋದ್ರಿಂದ ಅವುಗಳನ್ನು ವಿಶೇಷ ಕಣದಂಗಗಳು ಅಂತ ಕರೆಯಲಾಗ್ತದೆ. ಇವುಗಳ ಕೆಲಸ ಮೈಟೊಕಾಂಡ್ರಿಯಾವನ್ನು ಜೀವಕೋಶದ ಶಕ್ತಿಯ ಉತ್ಪಾದನಾ ಕೇಂದ್ರ ಅಂತ ಕರೆಯಲಾಗ್ತದೆ. ಜೀವದ ಉಳಿವಿಕೆಗೆ ಬೇಕಾದ ಅಗತ್ಯವಾದ ಅನೇಕ ರಾಸಾಯನಿಕ ಚಟುವಟಿಕೆಯನ್ನು ನಿರ್ವಹಿಸಲು ಅಗತ್ಯವಾದ ಶಕ್ತಿಯನ್ನು ಮೈಟೊಕಾಂಡ್ರಿಯಾ ATP ರೂಪದಲ್ಲಿ ಕೊಡ್ತದೆ, ಅಣುವಿನ ರೂಪದಲ್ಲಿ ಕೊಡ್ತದೆ. ಇದಕ್ಕೆ ATP ಅಂದರೆ ಎಡ್ನೋಸಿನ್ ಟ್ರೈಫಾಸ್ಫೇಟ್ ರೂಪದಾಗ ಸಿಗ್ತದೆ, ಕೊಡ್ತದೆ. ATPಯನ್ನು ಜೀವಕೋಶದ ಚಲಾವಣೆಯಲ್ಲಿರುವ ಶಕ್ತಿಯ ನಾಣ್ಯ ಅಂತ ಕರೆಯಲಾಗ್ತದೆ. ಮೈಟೊಕಾಂಡ್ರಿಯಾಗಳು ತಮ್ಮದೇ ಕೆಲವು ಪ್ರೋಟೀನ್ಗಳನ್ನು ಸಂಶ್ಲೇಷಿಸಲ್ಪಡ್ತಾವು.
ಪ್ಲಾಸ್ಟಿಡ್ಗಳು ಸಸ್ಯ ಜೀವಕೋಶದಲ್ಲಿ ಮಾತ್ರ ಕಂಡುಬರ್ತಾವು. ಪ್ಲಾಸ್ಟಿಡ್ಗಳಲ್ಲಿ ಎರಡು ವಿಧ: ಕ್ರೋಮೋಪ್ಲಾಸ್ಟ್, ಬಣ್ಣ ಕೊಡ್ತಕ್ಕಂಥ ಪ್ಲಾಸ್ಟಿಡ್ಗಳು, ಇನ್ನೊಂದು ಲ್ಯೂಕೋಪ್ಲಾಸ್ಟ್, ಬಿಳಿ ಅಥವಾ ಬಣ್ಣರಹಿತ ಪ್ಲಾಸ್ಟಿಡ್ಗಳು. ಕ್ಲೋರೋಫಿಲ್ಗಳಲ್ಲಿರುವ ಪ್ಲಾಸ್ಟಿಡ್ಗಳನ್ನು ಕ್ಲೋರೋಪ್ಲಾಸ್ಟ್ ಅಂತ ಕರಿತವು. ಸಸ್ಯಗಳ ದ್ವಿತೀಯ ಸಸ್ಯಕ್ರಿಯೆಯಲ್ಲಿ ಕ್ಲೋರೋಪ್ಲಾಸ್ಟ್ಗಳ ಪಾತ್ರ ಪ್ರಮುಖವಾಗಿರ್ತದೆ. ಲ್ಯೂಕೋಪ್ಲಾಸ್ಟ್ಗಳು ಪ್ರಾಥಮಿಕ ಕಣದಂಗವಾಗಿದ್ದು ಅವುಗಳಲ್ಲಿ ಪಿಷ್ಟ, ತೈಲಹನಿ, ಪ್ರೋಟೀನ್ ಕಣಗಳು ಸಂಗ್ರಹ ಆಗ್ತಾವು. ಪ್ಲಾಸ್ಟಿಡ್ಗಳು ಕೂಡ ತಮ್ಮದೇ ಆದ DNA, ರೈಬೋಸೋಮ್ಗಳನ್ನು ಹೊಂದಿರ್ತವು. ಇನ್ನು ರಸದಾನಿಗಳು. ರಸದಾನಿಗಳು ಘನ ಅಥವಾ ದ್ರವ ವಸ್ತುಗಳ ಸಂಗ್ರಹಣಾ ಚೀಲಗಳು. ಪ್ರಾಣಿ ಜೀವಕೋಶದಲ್ಲಿ ಕಂಡುಬರುವ ರಸದಾನಿಗಳು ಗಾತ್ರದಲ್ಲಿ ಚಿಕ್ಕದಾಗಿರ್ತವು. ಆದರೆ ಸಸ್ಯ ಜೀವಕೋಶದಲ್ಲಿ ಅತಿ ದೊಡ್ಡ ರಸದಾನಿಗಳು ಕಂಡುಬರ್ತವು. ಸಸ್ಯ ಜೀವಕೋಶದ ಕೇಂದ್ರ ಭಾಗದಲ್ಲಿರುವ ರಸದಾನಿಯು ಜೀವಕೋಶದ ಗಾತ್ರ 50%ರಿಂದ 90% ಭಾಗವನ್ನು ಆಕ್ರಮಿಸಿಕೊಳ್ತವು. ಸಸ್ಯ ಜೀವಕೋಶ ಜೀವಂತವಾಗಿರಲು ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಅನೇಕ ವಸ್ತುಗಳ ರಸದಾನಿಗಳಲ್ಲಿ ಸಂಗ್ರಹವಾಗಿರ್ತವು. ಅಮೀಬಾದಂತಹ ಏಕಕೋಶೀಯ ಜೀವಿಗಳಲ್ಲಿ ಆಹಾರ ರಸದಾನಿಯು ಅಮೀಬಾ ಸೇವಿಸುವಂಥ ಆಧಾರ ವಸ್ತುಗಳನ್ನು ಹೊಂದಿರ್ತವು. ಇನ್ನು ಕೆಲವು ಏಕಕೋಶೀಯ ಜೀವಿಗಳಲ್ಲಿರುವ ವಿಶೇಷ ರಸದಾನಿಗಳು ನೀರಿನ ಅಧಿಕ ಅಂಶ ಮತ್ತು ವ್ಯರ್ಥ ಪದಾರ್ಥಗಳನ್ನು ಜೀವಕೋಶದಿಂದ ಹೊರಹಾಕ್ತವು. ನೆಕ್ಸ್ಟು ಕೋಶ ವಿಭಜನೆ ಅಂದರೆ ಏನು ನೋಡಿ. ಕೋಶ ವಿಭಜನೆ ಅಂದರೆ ಒಂದು ಕೋಶವು ವಿಭಜನೆ ಹೊಂದಿ ಹೊಸ ಜೀವಕೋಶವು ಉಂಟಾಗುವ ಪ್ರಕ್ರಿಯೆಯನ್ನು ಕೋಶ ವಿಭಜನೆ ಅಂತ ಕರಿತವು. ಕೋಶ ವಿಭಜನೆಯಲ್ಲಿ ಎರಡು ವಿಧ, ಒಂದು ಮೈಟಾಸಿಸ್ ಕೋಶ ವಿಭಜನೆ, ಇನ್ನೊಂದು ಮಿಯಾಸಿಸ್ ಕೋಶ ವಿಭಜನೆ. ಮೈಟಾಸಿಸ್ ಅಂದ್ರೆ ಈ ಪ್ರಕ್ರಿಯೆಯಲ್ಲಿ ತಾಯಿ ಕೋಶ ವಿಭಜನೆ ಹೊಂದಿ ಎರಡು ತದ್ರೂಪ ಮರಿ ಜೀವಕೋಶಗಳಾಗ್ತಾವು. ಮರಿ ಜೀವಕೋಶಗಳು ತಾಯಿ ಜೀವಕೋಶಗಳಲ್ಲಿರುವಷ್ಟೇ ವರ್ಣತಂತುಗಳನ್ನು ಹೊಂದಿರ್ತಾವು. ಜೀವಕೋಶಗಳು ಬೆಳವಣಿಗೆ ಹೊಂದಲು, ಹಳೆಯ ಸತ್ತ ಗಾಯಗೊಂಡ ಜೀವಕೋಶವನ್ನು ಬದಲಿಸಲು, ಹೊಸ ಜೀವಕೋಶ ರೂಪುಗೊಳ್ಳಲು ಇದು ಕಾರಣ ಆಗ್ತದೆ. ಇನ್ನು ಮಿಯಾಸಿಸ್ ಕೋಶ ವಿಭಜನೆ ಸಸ್ಯ ಮತ್ತು ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿಯಲ್ಲಿ ತೊಡಗತಕ್ಕಂಥ ಅಂಗಾಂಶಗಳು ನಿರ್ದಿಷ್ಟ ಜೀವಕೋಶ ಹೊಂದಿರ್ತಾವು. ಈ ಜೀವಕೋಶಗಳು ವಿಭಜಿಸಿ ಲಿಂಗಾಣುಗಳನ್ನು ಉತ್ಪತ್ತಿ ಮಾಡ್ತಾವು. ಈ ನಿರ್ದಿಷ್ಟ ಕೋಶಗಳು ಎರಡು ಬಾರಿ ವಿಭಜಿಸುವುದರಿಂದ ತಾಯಿ ಕೋಶವು ನಾಲ್ಕು ಮರಿಕೋಶಗಳು ಉಂಟು ಮಾಡ್ತದೆ. ಈ ಹೊಸ ಮರಿಕೋಶಗಳು ತಾಯಿ ಜೀವಕೋಶಗಳಿಂದ ವರ್ಣತಂತುಗಳ ಅರ್ಧದಷ್ಟು ಸಂಖ್ಯೆಯಲ್ಲಿ ಹೊಂದಿರ್ತಾವು. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತಿರ್ತಕ್ಕಂಥ ನೋಟ್ಸ್. ವಿದ್ಯಾರ್ಥಿಗಳಿಗೂ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ. Thank you to all.